ದ್ವೇಷ ಭಾಷಣ ವಿಧೇಯಕ ಮಂಡಿಸಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಸಿಡಿದೆದ್ದಿದೆ. ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಸೋಮವಾರಪೇಟೆಯಲ್ಲಿ ಪಕ್ಷದ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕಾಯ್ದೆಯನ್ನು ಕೈಬಿಡುವಂತೆ ಆಗ್ರಹಿಸಿದರು.
ಧಿಕ್ಕಾರ. ಗೃಹಲಕ್ಷ್ಮಿ ಹಣ ತಿಂದ ಕಾಂಗ್ರೆಸ್ ಸರ್ಕಾರಕ್ಕೆ, ಗೃಹಲಕ್ಷ್ಮಿ ಹಣ ತಿಂದ ಕಾಂಗ್ರೆಸ್ ಸರ್ಕಾರಕ್ಕೆ, ಗೃಹಲಕ್ಷ್ಮಿ ಹಣವನ್ನು ರದ್ದು ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಗೃಹಲಕ್ಷ್ಮಿ ಹಣವನ್ನು ಕೊಡದ ವಂಚಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಗೃಹಲಕ್ಷ್ಮಿ ಹಣವನ್ನು ಕೊಡದೆ ವಂಚಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂವಾದಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹಿಂದೂವಾದಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಈ ವೇಳೆ ಮಾತನಾಡಿದ ಮಾಜಿ ಶಾಸಕ ಅಪ್ಪಚ್ಚು ರಂಜನ್, ಸಂವಿಧಾನಬದ್ಧ ವಾಕ್ ಸ್ವಾತಂತ್ರ್ಯವನ್ನು ಜನರಿಂದ ಸರ್ಕಾರ ಕಸಿದುಕೊಳ್ತಿದೆ. ಸರ್ಕಾರ ಏನೇ ಮಾಡಿದ್ರೂ ಕೈಕಟ್ಟಿಕೊಂಡು ಸುಮ್ಮನಿರಬೇಕಾ ಎಂದು ಕಿಡಿಕಾರಿದರು. ದ್ವೇಷ ಭಾಷಣ ವಿಧೇಯಕವನ್ನು ಹಿಂಪಡೆಯುವಂತೆ ಈಗಾಗಲೇ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದ್ದು, ಕಾನೂನು ಹೋರಾಟಕ್ಕೂ ಸಿದ್ಧರಿದ್ದೇವೆಂದು ಹೇಳಿದರು.
ಏನು ದ್ವೇಷ ಭಾಷಣದ ವಿಧೇಯಕವನ್ನು ಮಂಡನೆ ಮಾಡಿದರೆ ಅದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾದ ವತಿಯಿಂದ ಹೋರಾಟ ನಡೀತದೆ. ಪ್ರಕಾಶಕರಲ್ಲಿ ಎಲ್ಲ ಭಾರತೀಯ ಜನತಾ ಪಕ್ಷದ ಪ್ರಮುಖ ಕಾರ್ಯಕರ್ತರುಗಳೇ, ಇವತ್ತು ವಾಕ್ ಸ್ವಾತಂತ್ರ್ಯ ಏನು ಭಾರತದ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನವನ್ನೇ ಒಂದು ರೀತಿಯಲ್ಲಿ ಅವರ ಹಕ್ಕನ್ನು ಮೊಟಕುಗೊಳಿಸುವಂಥ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದ ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿದ್ರೆ ಇದನ್ನ ತೀವ್ರವಾಗಿ ನಾವು ಖಂಡಿಸ್ತೀವಿ. ನಾವು ವಾಕ್ ಸ್ವಾತಂತ್ರ್ಯ ಅಂತ ಹೇಳಿದ್ರೆ ಇವತ್ತು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾ ರಂಗ, ಆ ಪತ್ರಿಕಾ ರಂಗವನ್ನು ಕೂಡ ಒಂದು ರೀತಿಯಲ್ಲಿ ಮೊಟಕುಗೊಳಿಸುವಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡ್ತಾ ಇದೆ. ವಿರೋಧ ಪಕ್ಷದ ಹಕ್ಕುಗಳನ್ನು ಕಿತ್ತುಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಉದಾಹರಣೆಗೆ ಯಾವುದೇ ಭ್ರಷ್ಟಾಚಾರ ನಡೆದಾಗ ಅದನ್ನು ಮೊದಲು ಬೀದಿಗೆ ಎಳೆಯುವಂಥವ್ರು ಅಲ್ಲಿಯ ಶಾಸಕರು ಇರ್ಬೋದು, ಅದರ ಜೊತೆಗೆ ಜನಪ್ರತಿನಿಧಿಗಳಿರ್ಬೋದು, ಸಾರ್ವಜನಿಕರು ಅದನ್ನು ಬೀದಿಗೆ ಎಳೆಯುವಂಥ ಕೆಲಸವನ್ನು ಮಾಡ್ತಾರೆ. ಅದಾದ ನಂತರ ಅದಕ್ಕೆ ಎನ್ಕ್ವೈರಿ ಮಾಡಲಿಕ್ಕೆ ನಾವು ಒತ್ತಾಯವನ್ನು ಹಾಕ್ತೇವೆ, ಎನ್ಕ್ವೈರಿ ಆಗ್ತದೆ. ಎನ್ಕ್ವೈರಿ ಆದಾಗ ಅದರ ನಿಜವಾಂಶ ಬರುವಂಥ ವ್ಯವಸ್ಥೆ ಕೂಡ ಆಗ್ತದೆ.
ಮಾಜಿ ಸ್ಪೀಕರ್ ಹಾಗೂ ಮಾಜಿ ಶಾಸಕ ಕೆಜಿ ಬೋಪಯ್ಯ ಮಾತನಾಡಿ, ವಿರೋಧ ಪಕ್ಷ ಸೇರಿದಂತೆ ವಿವಿಧ ಸಂಘಟನೆಗಳನ್ನು ಬಗ್ಗುಬಡಿಯುವ ಹುನ್ನಾರದಿಂದ ಜನವಿರೋಧಿ ಕಾಯ್ದೆ ರೂಪಿಸಿದ್ದಾರೆ. ಪ್ರಮುಖವಾಗಿ ಬಿಜೆಪಿಯನ್ನೇ ಗುರಿಯಾಗಿಟ್ಟುಕೊಂಡು ಕಾಂಗ್ರೆಸ್ ಸರ್ಕಾರ ಸಂವಿಧಾನ ವಿರೋಧಿ ಕಾಯ್ದೆ ಜಾರಿಗೆ ಮುಂದಾಗಿದ್ದು, ಯಾವುದೇ ಕಾರಣಕ್ಕೂ ಕಾಯ್ದೆ ಜಾರಿಗೊಳ್ಳುವುದಿಲ್ಲ. ಕಾನೂನು ಹೋರಾಟದ ಮೂಲಕ ತಕ್ಕ ಉತ್ತರ ಕೊಡ್ತೀವೆಂದು ಎಚ್ಚರಿಸಿದರು.
ಬಾರಿಗೆ ಐವತ್ತು ಸಾವಿರ ಹತ್ತು ವರ್ಷ ಶಿಕ್ಷೆ, ಎರಡನೇ ಬಾರಿ ಆದ್ರೆ ಲಕ್ಷ, ಮತ್ತೆ ಆ, ಶಿಕ್ಷೆ ಜಾಸ್ತಿ, ಈ ರೀತಿಯಾಗಿ ಎಲ್ಲ ಮಾಡಿದ್ದಾರೆ. ಇವತ್ತು ಏನು ಸಮಾಜದಲ್ಲಿ ಅಶಾಂತಿ ಉಂಟು ಮಾಡ್ತದೆ, ಬೇರೆ ಬೇರೆ ವರ್ಗಗಳ ಆ, ಜ- ಆ, ಧರ್ಮದ ಆಧಾರದ ಮೇಲೆ ಯಾರಾದ್ರೂ ಭಾಷಣ ಇನ್ನೊಂದು ಮಾಡೋದು ಇದ್ರೆ ಅದಕ್ಕೆ ಆಲ್ರೆಡಿ ಕಾಯ್ದೆ ಇದೆ. ಇವತ್ತು ಹೊಸ ಬಿ ಎನ್ ಎಸ್ ಇರ್ಬೋದು ಅಥವಾ ಭಾರತೀಯ ನೀತಿ ಸಂಹಿತೆ ಅಥವಾ I P C, ನಮ್ಮ ಹಳೆಯದು ಬಿ ಎನ್ ಎಸ್ ಎಸ್ ಅಥವಾ ಸಿ ಆರ್ ಪಿ ಸಿ, ಅದು ಎಲ್ಲದರಲ್ಲೂ ಇದಕ್ಕೆ ಪ್ರಾವಿಷನ್ ಇದೆ, ಆಲ್ರೆಡಿ ಇದೆ. ಯಾರು ಒಂದು ಆ, ಸಮಾಜದಲ್ಲಿ ಅಶಾಂತಿ ಮಾಡುವಂಥದ್ದು ಅಥವಾ ಯಾವುದೇ ಒಂದು ಗುಂಪಿನ ಅಥವಾ ನಾವೇ ಇಲ್ಲಿ ಸೇರಿದ್ದು ಅದು ಅನ್ಲಾಫುಲ್ ಅಸೆಂಬ್ಲಿ ಅಂತ ಆದ್ರೆ ಕಾನೂನು ಬಾಹಿರ ಅಂತ ಹೇಳಿ ಒನ್ ಫಾರ್ಟಿ ಫೋರ್ ಹಾಕಿ ಅಂತ ಹಾಕ್ಲೇಬೇಕಿಲ್ಲ. ಗುಂಪು ಸೇರಿದವರು ಕಾನೂನು ಬಾಹಿರ ಆಗ್ತದೆ. ಇದು ಎಲ್ಲದಕ್ಕೂ ಅದರಲ್ಲಿ ನೂರ ಹೊಸ ಕಾಯ್ದೆ ಪ್ರಕಾರ ನೂರ ತೊಂಬತ್ತೆರಡರಿಂದ ನೂರ ತೊಂಬತ್ತಾರು, ಹಿಂದೆ ಹಿಂದಿನ I P ಸಿಯಲ್ಲಿ ಒನ್ ಫಿಫ್ಟಿ ತ್ರೀ ಎ ಅಥವಾ ಒನ್ ಫಿಫ್ಟಿ ತ್ರೀ ಇದು ಎಲ್ಲವೂ ಇತ್ತು. ಮತ್ತೆ ಈ ಕಾಯ್ದೆ ಯಾಕೆ ಅಲ್ಲಿ ಇನ್ನೊಂದು ಸೆಂಟೆನ್ಸ್ ಬೇರೆ ಸೇರಿಸ್ಬಿಟ್ಟಿದ್ದಾರೆ? ಈ ಕಾಯ್ದೆ ಜೊತೆಗೆ ಆ, ಈ B N S S S B N S ಕೂಡ ಅಪ್ಲೈ ಆಗ್ತದೆ. ಮತ್ತೆ ಈ ಕಾಯ್ದೆ ಯಾಕೆ? ಅಲ್ಲಿ ಒಂದು ಶಬ್ದ ಹಾಕಿದ್ದಾರೆ, ಮುಟಾಂಡಿಸ್ ಮುಟಾಯಿಸ್ ಎಲ್ಲ ಅಪ್ಲೈ ಆಗ್ತದೆ ಅಂತ ಹೇಳುವ ರೀತಿಯಲ್ಲಿ ಇವತ್ತು ಮಾಡಿದ್ದಾರೆ. ಅಂದ್ರೆ ಉದ್ದೇಶ ಏನು? ಈ ಕಾಯ್ದೆಯ ಉದ್ದೇಶ ಕಾಯ್ದೆಯ ಉದ್ದೇಶ ಆ, ಹಾಕಿದ್ದಾರೆ. ಅದರಲ್ಲಿ ನೋಡ್ತೇನೆ ನಾನು. ಆ ಕಾಯ್ದೆ ಉದ್ದೇಶ ಏನಂದ್ರೆ ಸಮಾಜದಲ್ಲಿ ಅಶಾಂತಿ ಮಾಡೋದು, ರಿಲಿಜನ್ ರಿಲಿಜನ್ ಅಥವಾ ಧರ್ಮಗಳ ಮಧ್ಯೆ ಯಾ- ಒಂದು.
ಪ್ರತಿಭಟನೆಯಲ್ಲಿ ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಬಿಬಿ ಭಾರತೀಶ್, ಪ್ರಮುಖರಾದ ಮಾದಪ್ಪ, ಹರಪಳ್ಳಿ ರವೀಂದ್ರ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಮಹೇಶ್ ತಿಮ್ಮಯ್ಯ, ಮಂಡಲಾಧ್ಯಕ್ಷ ಗೌತಮ್ ಗೌಡ, ಸೋಮೇಶ್, ಮೋಹಿತ್, ದರ್ಶನ್ ಜಯಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು.